ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಲೋಕೇಶ್ ಅಂತೇಳಿ, We Are Organic Nursery Farm, KR Nagar. ಇವತ್ತು ನಮ್ಮ ಕೆ ಆರ್ ನಗರ ತಾಲೂಕು ಹಂಪಾಪುರ ಹೋಬಳಿ ಗ್ರಾಮದ, ಹಂಪಾಪುರ ಹೋಬಳಿ ಹಂಪಾಪುರ ಗ್ರಾಮದ
ಹೊಸಗ್ರಹಾರ ಹೋಬಳಿ ಸರ್.
ಇದು ಹೊಸಗ್ರಹಾರ ಹೋಬಳಿ, ಹೊಸಗ್ರಹಾರ ಹೋಬಳಿ ಹಂಪಾಪುರ ಗ್ರಾಮ.
HN Paramesh.
Parameshanna ಅವ್ರ ತೋಟಕ್ಕೆ ನಾವು ಒಂದು 6 ತಿಂಗಳ ಹಿಂದೆ ಗಿಡ ಕೊಟ್ಟಿದ್ದು. ಅವ್ರದ್ದೊಂದು ವೀಡಿಯೋ ಮಾಡ್ತಾನೆ ಅಣ್ಣವ್ರು ಇಲ್ಲೇ ಅವರೇ ನೋಡಿ. ಇದು 6 ತಿಂಗಳು ಗಿಡ ತುಂಬಿ 7ನೇ ತಿಂಗಳು ರನ್ನಿಂಗ್ ಆಗಿದೆ. ಈಗ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಎಷ್ಟೆಷ್ಟು ಗೊಬ್ಬರ ಕೊಟ್ಟವ್ರೆ, ಹೆಂಗೆ ಆಗಿದೆ ಅಂತೇಳಿ. ಸೊ ಈಗ ಇಲ್ಲಿ ಮೇಲಿಂದ ನೋಡಿದ್ರೆ ಗಿಡ ಎಲ್ಲ ಚೆನ್ನಾಗಿ ಕಾಣಿಸ್ತದೆ ಇದು ಅಲ್ವಾ? ಇಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತದೆ. ಇಲ್ಲೊಂಚೂರು ಇದು ಇಲ್ಲಿ ಲೇಟ್ ಆಗಿರ್ಲಾಗಿ ಇದು ತರದಂಗಾಗಿರೋದು, ಇದೇನು ಸಮಸ್ಯೆ ಏನಿಲ್ಲ. ಈಗ ನಮಗೆ ಇದು ಸಮಸ್ಯೆ. ಇದು ಯಾಕೆ ಹಿಂಗಾಗಿದೆ ಅಂತಂದರೆ, ಇಲ್ಲಿ ಮಣ್ಣು ಎಳೆದು ಕಟ್ಟಿದ್ರಲ್ಲ ದಿಂಡು, ಈ ಬೇರಿಗೆ ಏಟು ಬಿದ್ದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಏಟು ಬಿದ್ದಾಗ ಇದು ಬಂದಿರುತ್ತೆ.
ಹ್ಞೂ ಬಂದಿಲ್ಲ.
ಇಲ್ಲಿಂದ ಈಚೆಗಿನ್ ಬಂದಿಲ್ಲ ಅದು. ನೋಡಿ, ಗಿಡ ಎಲ್ಲನೂ ನೋಡ್ಬೋದು, ಬಂದಿಲ್ಲ.
ಹಾಂ.
ಸೊ ಯಾವಾಗ ಬೇರ್ಗೆ ಏಟಾಯಿತು, ಆ ಏಟಾದಾಗ ಅದು ಆ ಥರ ಒಣಗಿರುತ್ತೆ.
ಹ್ಞೂ ಹ್ಞೂ
ಅದು ಅಂಥ ಸಮಸ್ಯೆ ಏನಿಲ್ಲ. ಅದ್ರ ಜೊತೆಗೆ ಇಲ್ಲಿ ಕಂಬ ಇದೆ ನೋಡಿ, ಈ ಕಂಬದ ಹತ್ರ ಈ ಥರ ಪಟ್ಟೆ ಬಿಡಬೇಕು.
ಹ್ಞೂ ಹ್ಞೂ
ಈ ಪಟ್ಟೆ ಬಿಟ್ಟರೆ ನಿಮಗೆ ಕಂಬ ದಪ್ಪ ಆಯ್ತದೆ ಅಂತ.
ಹ್ಞೂ ಹ್ಞೂ
ಆ ಪಟ್ಟೆ ಬಿಡಲಿಲ್ಲ ಅಂದರೆ ಕಂಬ ದಪ್ಪ ಆಯ್ತಲ್ಲ ಅಂತ. ಆಮೇಲೆ ಮರಿಯೆಲ್ಲ ಕುಯ್ಕೋಬೇಕು ನೋಡಿ.
ಹಾಂ.
ಇದು ಈ ಥರ ಬಿದ್ದೋಗಿದೆ. ಇದು ಬಿದ್ದೋಯ್ತು ಅಂತ ಅಂದರೆ ಕಂಬ ದಪ್ಪ ಆಯ್ತದೆ ಅಂತ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಅದನ್ನು ಮುಟ್ಟಿ, ಅದು ಈ ಕಡೆ ಗರಿ ಅಗ್ಲಾಗಿಲ್ವಾ ಈ ಕಡೆಗೆ? ಅಲ್ಲ ಅಲ್ಲ, ಇದು ಇದು ಹಾಂ ಅದು ಆ ಗರಿ ಅಗ್ಲಾಗಿದೆ ಅಂದರೆ ಕಂಬ ದಪ್ಪ ಆಯ್ತದೆ ಅಂತ.
ಹ್ಞೂ ಇದು ಹಾಂ ಹಾಂ, ಸರಿ ಸರ್. ಹ್ಞೂ ಹ್ಞೂ
ನಮ್ಮಲ್ಲಿ ನೀವು ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲದೇ ಏನು ಹೇಳ್ತಾರೆ ಅಂದರೆ, ಅಣ್ಣ ಅದೇನೋ ರೋಗ ಬಂದ್ಬಿಟ್ಟದೆ ಅಲ್ವರಾ, ಅದೇನೋ ರೋಗ ಬಂದದೆ ಅಂತಾರೆ.
ಹ್ಞೂ ಹಾಂ ಹಾಂ, ನಿಜಾನೇ.
ಇಲ್ಲಿ ನೋಡಿ, ಇನ್ನೂ ನೀಟಾಗಿ ಕಾಣಬೇಕು ಅಂದರೆ ಇಲ್ಲಿ ಬನ್ನಿ. ಇದು ನೋಡಿ, ಇನ್ನು ಮರನ, ಈ ಮರ ನೋಡಿ, ಎಲ್ಲ 4 ಪಟ್ಟೆ ಅಗಲಾಗಿದೆಯಾ?
ಹ್ಞೂ ಹ್ಞೂ ನಾಲ್ಕು ಆಚೆ ಬಂದ್ಬಿಟ್ಟಿದೆ. ಹಾಂ ಹಾಂ ಹಾಂ.
4 ಪಟ್ಟೆ ಅಗಲಾಗಿದೆ ಅಂದರೆ ಆ ಕಂಬ ಅದು ದಪ್ಪ ಆಯ್ತಾ ಇದೆ ಅಂತ.
ದಪ್ಪ ಆಗ್ತಾ ಇದೆ. ಹ್ಞೂ
ಸೊ ನಮ್ಮಲ್ಲಿ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ ಅಂದರೆ ಅವ್ರೇನು ಮಾಡ್ತಾರೆ, ಇದು ರೋಗ ಬಂದ್ಬಿಟ್ಟದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ರೋಗದ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ ನೋಡಿ. ಇದು ಹಿಂದೆ ಆಗಿರೋದು ಒಣಗಿರೋದು, ಇದು ಬೇರೆ ಏಟಾದಾಗ ಇನ್ನೇನು ಸಮಸ್ಯೆ ಇಲ್ಲ, ಮರಿ ಬಂದು ಕುಯ್ಕೊಳ್ಳಿ.
ಹಾಂ ಹ್ಞೂ ಹಾಂ ಹಾಂ
ಇದಾದಮೇಲೆ ಇಲ್ಲಿ ತರಗು ಒಣಗ್ತಾ ಇದೆ ನೋಡಿ, ಇದು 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 ಪ್ರೌಢ ವ್ಯವಸ್ಥೆಗೆ ಬಂದಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಒಳಗಡೆ ಗರ್ಭ ಕಟ್ತಾ ಇದೆ. ಗರ್ಭ ಕಟ್ಟಿದಾಗ ಕೆಲವು ಗೊಬ್ಬರಗಳನ್ನ ಕೇಳಿಸ್ತಾ ಐತೆ ಅದು.
ಹ್ಞೂ
ಆ ಗೊಬ್ಬರಗಳು ಏನು ಬೇಕೋ ಅದು ಕೊಡಬೇಕು.
ಹ್ಞೂ
ಸೊ ನೋಡಿ, ಇದು ನೀಟಾಗಿದೆ ತೋಟ ಎಲ್ಲ.
ಹ್ಞೂ ಹ್ಞೂ
ಇನ್ನೇನು ಡೌಟ್ ಇದೆ ಹೇಳಿ ಸರ್ ನಿಮಗೀಗ?
ಹ್ಞೂ
ನಿಮಗೆ ಗೊತ್ತಿಲ್ಲದೇ ಇರೋ ಡೌಟ್ ಇದ್ದರೆ ನೋಡಿ, ಈ ಎಲ್ಲ ಹಂಚು ಒಣಗ್ತಾ ಇದೆಯಲ್ಲ, ಇದೆಲ್ಲ ಪ್ರೌಢ ವ್ಯವಸ್ಥೆಗೆ ಬಂದಿದೆ.
ಹ್ಞೂ ಪ್ರೌಢಾವಸ್ಥೆ. ಹ್ಞೂ
ಆ ಪ್ರೌಢ ವ್ಯವಸ್ಥೆ ಇದು ಹಂಚು ಬಗ್ಗೆ ಹೇಳ್ತಾ ಇರೋದು ನಾನು.
ಹೌದು ಹೌದು, ಗೊತ್ತಾಯ್ತು.
ಆವಾಗ ಪೂರ್ತಿ ಒಣಗಿರೋದ್ರ ಬಗ್ಗೆ ಹೇಳಿದೆ, ಇವಾಗ ಈ ಹಂಚು ಒಣಗ್ತಾ ಇದೆ ನೋಡಿ.
ಹ್ಞೂ
ಇದು ಈ ಹಂಚು ಅದು ಪ್ರೌಢ ವ್ಯವಸ್ಥೆ ಬಂದಾಗ ಕೆಲವು ಗೊಬ್ಬರಗಳು ಬೇಕು, ಆ ಗೊಬ್ಬರಗಳು ಏನೇನು ಅಂತ ಹೇಳ್ಕೊಡ್ತೀನಿ.
ಹಾಂ ಹಾಂ ಹಾಂ. ಹ್ಞೂ
ಅದಕ್ಕೋಸ್ಕರ ಅದನ್ನು ಹಂಗೆ ಮಾಡಿಕೊಂಡ್ರೆ ತುಂಬ ಉತ್ತಮ. ನೋಡಿಕೊಂಡು ಗಿಡ ಕರೆಕ್ಟಾಗಿ ಹೈಟ್ ಇದೆ ಅಂತ ಹೈಟ್ ಬಂದಿಲ್ಲ ಈ ಸರಿ ನಿಮ್ಮದು.
ಹ್ಞೂ ಹ್ಞೂ
ಗಿಡ ಚೆನ್ನಾಗಿ ಬರ್ತಾ ಇದೆ. ನನ್ನ ನಂಬರು 9902038931, Mysuru district, KR taluk. ಇದು ನಾಟಿ ಮಾಡಿದಾಗ ನಮ್ಗೆ ಭಯ ಇತ್ತು.
ಹ್ಞೂ.
ಯಾವ ಥರ ಭಯ ಅಂದರೆ, ಶೀತ ಇಲ್ಲಿ ಹೊಳೆ ನೀರು ಇಲ್ಲಿ ತೋರಿಸ್ತೀವಿ ಕೊನೆಯಲ್ಲಿ. ನೀರಿದ್ದಾಗ ಸ್ವಲ್ಪ ಬೆಳವಣಿಗೆ ಬಂದಿತ್ತಿಲ್ಲ ಅಲ್ವಾ ಸರ್?
ಇಲ್ಲ, ಬಂದಿರಲಿಲ್ಲ.
ಬಂದಿರಲಿಲ್ಲ.
ಶೀತ ಆಗಿತ್ತು, ಸ್ವಲ್ಪ ಕಪ್ಪು ಎಲೆಗಳು ಕಾಣ್ತಾ ಇದ್ದು.
ಹಾಂ ಹಾಂ.
ಹ್ಞೂ.
ಇವಾಗ ಅದೇನಿಲ್ಲ, ಕಪ್ಪೆಲೆ ಏನೈತೆ ತರಗನಂಗಿತ್ತು ಅದೆಲ್ಲ ಡ್ರಂಚಿಂಗ್ ಎಲ್ಲ ಕೊಟ್ಟು ಹ್ಯೂಮಿಕ್ಕು, ಫಲ್ವಿಕು, ಅಮೋನಿಯಾ ಆಸಿಡು ಒಂದು ಡ್ರಂಚಿಂಗು, ಆಮೇಲೆ DNC 90 ಕ್ರಾಪ್ಸದ ಒಂದು ಸರಿ ಡ್ರಂಚಿಂಗು.
ಇಲ್ಲ ಇಲ್ಲ, ಅಲ್ಲೆಲ್ಲ ಏನಿಲ್ಲ. ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ. ಹ್ಞೂ
ಅದಾದಮೇಲೆ ನಾವೇನು ಮಾಡೋದು, ಮೈಕ್ರೋ ನ್ಯೂಟ್ರೆಂಟು, ಆಮೇಲೆ ಹ್ಯೂಮಿಕ್ಕು, ಫ್ಲವರ್ ಬೂಸ್ಟರು, ಅದನ್ನು ಒಂದು ಸರಿ ಡ್ರಂಚಿಂಗ್ ಮಾಡೋದು.
ಹ್ಞೂ. ಆಮೇಲೆ ಹ್ಞೂ ಹ್ಞೂ ಹ್ಞೂ
ಸೊ ಈಗ ನೋಡಿ, ಇದು ಗಿಡ ಈ ಥರ ಒತ್ತೊತ್ತಿಲ್ಲಿದ್ರೆ ಗಿಡ ಆಹಾರ ತಗೊಂಡಿಲ್ಲ ಅಂತ.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇದು ಇದೆಲ್ಲ ಒತ್ತೊತ್ತಿಲ್ಲಿದ್ರೆ ಆಹಾರ ತಗೊಂಡಿರಲಿಲ್ಲ. ಯಾವಾಗ ಅಂದರೆ ಆಗ ಬೇರು ಸಿಕ್ಕಿರಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಅದು ಒತ್ತೊತ್ತಿಗಿರ್ತ, ಬಟ್ ಗಿಡ ಹೆಲ್ತಿಯಾಗಿದೆ ಎಲ್ಲ,
ಹ್ಞೂ
ಎಲ್ಲ ನೀಟಾಗಿ ಕಾಣಿಸ್ತಾ ಇದೆ ಸರ್.
ಹ್ಞೂ.
ಅಲ್ಲಿ ತನಕ ಇಲ್ಲಿ ತನಕ ಕಳೆ ತೆಗ್ಸಿದ್ರೆ ಆಚೆಗೆ ಹುಲ್ಲು ಜಾಸ್ತಿ ಬೆಳ್ಕೊಂಡೈತೆ.
ಹಾಂ, ಅದೊಂದು ಸ್ವಲ್ಪ ಇದು ಜಲ್ದಿ ಬರ ಆಗ್ಬಿಡ್ತದೆ ಸರ್.
ಹಾಂ, ಅದು ಇಲ್ಲಿ ಪಕ್ಕದಲ್ಲಿ ನೀರು ಹಳ್ಳ ಆಗ್ಬಿಡ್ತದೆ.
ಹಾಂ.
ಈಗ ಮೊದಲು ನೀರು ಜಾಸ್ತಿ ಆಯ್ತಿತ್ತು, ಈಗ ನೀರು ಬರ ಆಗ್ಬಿಡ್ತದೆ ಬೇಗ.
ಹ್ಞೂ ಹ್ಞೂ.
ಈಗ ನೀರಿಗೆ ವ್ಯವಸ್ಥೆ ಹೇಗೆ ಮಾಡಿದ್ದೀರಿ? ಹಾಯಿಸ್ತಾ ಇದ್ದೀರಾ?
ಹಾಂ, ಹಾಯಿಸ್ತಾ ಇದ್ದೀನಿ.
ಹ್ಞೂ
ಏನು ಮೊನ್ನೆನೂ ಮಳೆ ಬೀಳ್ತು.
ಹಾಂ, ಮೊನ್ನೆ ಮಳೆ ಬೀಳ್ತಾ?
ಹಾಂ.
ಸಾಕು ಇಷ್ಟನೇ. ನೋಡಿ, ಶುಂಠಿ ಕಡಿ ಜಾಸ್ತಿ.
ಹ್ಞೂ ಸರ್.
ಈ ಶುಂಠಿ ಕಡಿತಾವು ಏನು ಮಾಡ್ತದೆ ಅಂದರೆ ಮಣ್ಣನ್ನು ಟೈಟ್ ಮಾಡ್ತದೆ.
ಇದು ಹಾಂ
ಫುಲ್ಲು ಮಣ್ಣು ಟೈಟ್ ಮಾಡಿಬಿಡ್ತು ಅಂದರೆ ಲೂಸ್ ಆಗೋಕ್ಕೆ ಬಿಡಲ್ಲ, ಅದು ಗೊಬ್ಬರಗಳನ್ನ ತಗೊಳಕ್ಕೆ ಅವಕಾಶನೇ ಕೊಡಲ್ಲ.
ಹಾಂ. ಹ್ಞೂ. ಈಗಲೂ ಬಳಸಾಕ್ಲಾ ಮಣ್ಣ?
ಇಲ್ಲ, ಇನ್ನು ಮಣ್ಣಿಂದ ಏನು ನೀವು ಮಾಡೋಂಗಿಲ್ಲ, ಇನ್ನು ಬೇರು ಕಿತ್ತೋಗ್ಬಿಡ್ತವೆ.
ಹಾಂ
ಇನ್ನು ಮಣ್ಣಿನ ವ್ಯವಸ್ಥೆ ಏನಿಲ್ಲ ನಿಮ್ಮದು, ಮಣ್ಣಿಂದಕ್ಕೆ ಏನು ಮುಟ್ಟಂಗಿಲ್ಲ. ಮರಿ ಒಂದು ಕುಯ್ಕೋಬೇಕು ಪಕ್ಕದಲ್ಲಿರೋವು.
ಹಾಂ.
ಅದಾದಮೇಲೆ ಕಳೆ ಒಂದು ನೋಡ್ಕೋಬೇಕಷ್ಟೇ. ಇದು ಆ್ಯಕ್ಚುಲಿ ಬರೋಂಗಿಲ್ಲ, ಇಷ್ಟೊಂದು ಗೊತ್ತಾಯ್ತಪ್ಪ. ಇದು
ಹ್ಞೂ
ಗಿಡ ಇಷ್ಟು ಹೈಟ್ ಆದಮೇಲೆ ಕಡಿಮೆ ಬರೋದು.
ಹ್ಞೂ
ನೋಡಿ, ಇದು ಹೊಳೆ KRS back water, ಇದು ಫುಲ್ಲು ಡ್ರೈ ಆಗೋದು ಇದು.
ಹ್ಞೂ. ಈಗ ಅಲ್ಲೈತೆ ಸರ್ ಹೊಳೆ.
ಓ, ಇಲ್ಲಿದ್ದಾಗ ನೀರು ಶೀತ ಜಾಸ್ತಿ ಆಗಿದೆ ನಿಮಗೆ.
ನೋಡಿ, ಅಲ್ಲಿ ಕಾಣುತ್ತಲ್ಲ, ಆ ನ್ಯಾರದಲ್ಲೈತೆ ಹೊಳೆ.
ಹಾಂ, ಹೊಳೆ ಅಲ್ಲಿ ಹೊಂಟೋಯ್ತು ಈಗ ನಿಮಗೆ.
ಹಾಂ. ಹ್ಞೂ
ಇದೆಲ್ಲ ಬಿಟ್ಬಿಡಿ, ಇಲ್ಲಿ ಮಣ್ಣು ತೆಗೆಸ್ತ್ರಿ, ಇದು ಮತ್ತೆ ನೀರು ಬಂತು.
ಹಾಂ. ಹ್ಞೂ.
ಸೊ ಏನು ಅನಿಸ್ತದೆ ಹೇಳಿ ಸರ್ ಈಗ ಗಿಡಗಳದು? ನೋಡಿ, ಆಮೇಲೆ ಈ ಕಡೆ ಭಾಗ ನೋಡಿ, ಇದು ಈ ಭಾಗ ಏನಿದೆ, ಈ ತುದಿ ಭಾಗ ಮೊದಲನೇದು ಮತ್ತು ಎರಡನೇದು ಮೂರನೇದು ಹಂಗೆ ಆಯ್ತದೆ.
ನನಗೇನೋ ಸಮಾಧಾನ ಅನಿಸುತ್ತೆ ಸರ್. ಹ್ಞೂ ಹ್ಞೂ
ಗಾಳಿ ಹೊಡೆತಕ್ಕೆ ಹೊಡೆದು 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 ಎಲೆ ಎಲ್ಲ ಒಡೆದೋಗಿದೆ.
ಹ್ಞೂ.
ಇದೇನು ಸಮಸ್ಯೆ ಏನು ಅಂಥ ಸಮಸ್ಯೆ ಏನು ಬರಲ್ಲ, ಬಟ್ ಅದು ಆ ಊಟ ತಯಾರಿಸ್ಕೊಳ್ಳೋಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಹಾಂ ಹಾಂ.
ಒಳಗಡೆ ಚೆನ್ನಾಗಿದೆ ನೋಡಿ. ಈ ಭಾಗ ಮಾತ್ರ ಒಂಥರ ಈ ಬರ್ಲಾದಂಗೆ ಆಗ್ಬಿಟ್ಟಿದೆ ಇದು, ಗಾಳಿ ಹೊಡೆತಕ್ಕೆ ಹಂಗಾಗಿರೋದು ಅದು.
ಹೌದು. ಈಗ ಇದು ಸೀಸನ್ ಅಲ್ಲ ಸರ್, ಈ ಸೀಸನ್ನು ಮಳೆ ಮೇಘಲು ಗಾಳಿ ಬೀಳಿಸ್ತದೆ.
ಹಾಂ ಹಾಂ
ಇನ್ನೇನು ಒಂದು 20 ದಿನನೇ, ಆಮೇಲೆ ಪಶ್ಚಿಮ ಘಟ್ಟದಿಂದ ಬೀಸಿದಾಗ ಈ ಕಡೆ ಕಮ್ಮಿ ಆಗೋಯ್ತದೆ.
ಹಾಂ. ಪಶ್ಚಿಮ ಘಟ್ಟದಿಂದ ಆ ಕಡೆ ಈ ಕಡೆ ಕಡಿಮೆ ಆಗ್ತದೆ, ಆ ಕಡೆ ಕಬ್ಬು ಅವಾಯ್ಡ್ ಆಯ್ತದೆ ನಿಮಗೆ.
ಹಾಂ.
ಆ ಕಡೆ ಕಬ್ಬು ಹಾಕಿರೋದ್ರಿಂದ ನಿಮಗೇನು ತೊಂದರೆ ಏನು ಹಾಕಿಲ್ಲ ಆಗ.
ಹ್ಞೂ.
ಈಗ ಏನು ಅನಿಸ್ತದೆ ಹೇಳಿ ಸರ್, ಈಗ ಒಂದೆರಡು ಮಾತುಗಳು ನಮ್ಮ ಗಿಡಗಳ ಬಗ್ಗೆ.
ಸರ್, ಚೆನ್ನಾಗಿ ಬಂದಿದೆ ಗಿಡ.
ಹಾಂ,
ಅದಕ್ಕೋಸ್ಕರನೇ ನಿಮ್ಮನ್ನು <laughs> ನೋಡಲಿ ಅಂತಲೇ ನಾನು ಇದು ಮಾಡಿದ್ದು. ಹ್ಞೂ ಹಾಂ ಹಾಂ
ನಾವು ನೋಡಿ ನಮಗೆ ಸಮಾಧಾನ ಆಯಿತು. ಈಗ ನಿಮಗೆ 6.5 ತಿಂಗಳು 7ನೇ ತಿಂಗಳು ಗಿಡ ಇದೆ ಹತ್ರ, ಇದಕ್ಕೆ ಏನು ಅನಿಸಿದೆ?
ಹಾಂ
ಸಮಾಧಾನವಾಗಿದೆ ಅನಿಸ್ತದ? ನಾ ಯಾರು ಎರಡು ಜನ ಬಂದು ನೋಡ್ದಂಥವ್ರು, ಪಬ್ಲಿಕ್ ಬಂದು ನೋಡು ಅಂತಾರೆ, ಪರವಾಗಿಲ್ಲ ಅಂತಾರ.
ಅಲ್ಲ, ಚೆನ್ನಾಗಿದೆ ಅಂತಂತಾರೆ, ಚೆನ್ನಾಗಿದೆ ಅಂತಾರೆ ಸರ್.
ಆಮೇಲೆ ನೀವು ನಾಟಿ ಮಾಡಿದಾಗ ಪಾಪ ಶೀತ ಇತ್ತು, ಇಲ್ಲಿ ಒಳಗೆ ಬ್ಯಾಕ್ವರ್ಡ್ ಫುಲ್ ತುಂಬಿತ್ತು, ಶೀತ ಇತ್ತು.
ಹ್ಞೂ ಹ್ಞೂ ಹಾಂ
ನನಗೂ ಆವಾಗ ಡೌಟ್ ಇತ್ತು, ಏನೋ ಎಲ್ಲಿ ಜಾಸ್ತಿ ನೀರಾಗ್ಬಿಟ್ಟು ರೋಗ ಬಂದ್ಬಿಟ್ಟದು ಅಂತ.
ಹ್ಞೂ
ಬಟ್ ನೀರು ಜಾಸ್ತಿ ಆದರೆ ರೋಗ ಬರೋದು, ನೀರಿಲ್ಲ ಅಂದರೆ ರೋಗ ಬರೋದಿಲ್ಲ.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಬ್ಯಾಕ್ವಾಟ್ರ್ ಬರೋ ಹೊತ್ತಿಗೆ ಹೆಚ್ಚು ಕಡಿಮೆ ಕಟಿಂಗ್ ಎಲ್ಲ ನಡೆದಿರ್ತದೆ, ಕಟಿಂಗ್ ನಡೆದಿರ್ತದೆ.
ಕಟಿಂಗ್ ಆಗೋಗಿರ್ತದೆ.
ಇಲ್ಲಿ ನಮ್ಮಲ್ಲಿ ಗಿಡಗಳನ್ನ ತಗೊಳ್ಳೋ ಅಂಥವ್ರಿಗೆ
ಹ್ಞೂ
ಏನು ಹೇಳ್ತೀರಿ ಸರ್ ನಿಮ್ಮದು?
ಸರ್, ಇವರು ಬಂದು ಎಲ್ಲ ನಮ್ಮ ಸಮಸ್ಯೆಗಳನ್ನ ಪರಿಹರಿಸ್ತಾರೆ.
ಹ್ಞೂ
ನೀವು ತಗೋಬೋದು ಇಲ್ಲಿ ಗಿಡನ.
ಹ್ಞೂ
ಮುಖ್ಯವಾಗಿ ನಮಗೆ ಗೊತ್ತಿಲ್ಲದೆ ಹೋದವ್ರಿಗೆ ವಿಷಯ ತಿಳಿಸಿ ಮಾಡಿಕೊಡ್ತಾರೆ.
ಹ್ಞೂ
ಅದರಿಂದ ದಯವಿಟ್ಟು ತಗೊಳ್ಳಿ ಎಲ್ಲರೂ.
ಹ್ಞೂ ನಮ್ಮ ಮಾರ್ಗದರ್ಶನ ಏನಾದ್ರು ನಿಮಗೆ ತೃಪ್ತಿಯಾಗಿದೆಯಾ, ಇಲ್ಲ ಖರ್ಚು ಜಾಸ್ತಿ ಅನ್ನಿಸ್ತದಾ, ಅಥವಾ ನಾರ್ಮಲ್ ಖರ್ಚಲ್ಲಿ ಏನಾದ್ರು ಮಾಡಿಸ್ತಾ ಇದ್ದೀರಾ?
ಹ್ಞೂ ತೃಪ್ತಿಯಾಗಿದೆ ಸರ್. ಇಲ್ಲ ಇಲ್ಲ, ನಾರ್ಮಲ್ ಖರ್ಚಲ್ಲೇ ಆಗ್ತಾಯಿದೆ. ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಖರ್ಚಲ್ಲೇ.
ಇದೇನೋ ಇಲ್ಲ ಇಲಿನ ಇಲಿ ಹೊಡೆದಿರೋದು ಅದು ನೋಡಿ, ತೋಡ ತೋಡ ಹೊಡಿತದೆ ಅಂತೀವಲ್ಲ, ಈ ಥರ ತೋಡ ಏನು ಮಾಡ್ತದೆ ಅಂದರೆ ತೋಡ ಹೊಡೆದ್ಬಿಟ್ಟು ಹೊಂಟೋಗ್ಬಿಡ್ತದೆ.
ಹಾಂ, ಇಲ್ಲಿನೇ ಸರ್. ಹಾಂ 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 ಹ್ಞೂ
ಇದು ಕೆಳಗಡೆ ಕೆರೆದು ಬಿಟ್ರೆ ಇದು ಅಷ್ಟಿನ ಕಲರ್ ಆಗ್ಬಿಡ್ತದೆ ಇಡೀ ಇದು ಸದ್ಯ ಹೊರಟೋಗಿದೆ ಅಷ್ಟಕ್ಕೆ ಮಾಡಿ, ಏನು ಸಮಸ್ಯೆ ಒಳಗೆ ಹೋಗಿಲ್ಲ ಅದು.
ಹಾಂ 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 ಒಳಕ್ಕೆ ಹೋಗಿಲ್ಲ.
ಈ ಅಷ್ಟು ಕಲರ್ ಆದ ತಕ್ಷಣ ನಾವು ಈ ಹೇಳೋದು ಅದು ಮೊದಲು ತೋಡ ಹೊಡೆದಿರ್ತದೆ ನೋಡಿ ಒಳಗಡೆ ಅಂತ.
ಹಾಂ ಹ್ಞೂ
ಟೋಟಲ್ ಎಷ್ಟು ಗಿಡ ಹಾಕಿರೋ ಸರ್ ಈಗ ನೀವು?
ಸರ್, ಈಗ 1984 ಗಿಡ ಅವೆ.
1984 ಗಿಡ ಖರೀದಿ ಮಾಡಿದ್ದಾರೆ.
ಹ್ಞೂ ಹಾಂ 2020 ಒಂದು 100 ಗಿಡ ತಂದಿದ್ದೆ, ಅದು ನೆಟ್ಟಿದ್ದೆ ಮಧ್ಯದಲ್ಲಿ.
2000 ಗಿಡ ತಗೊಂಡಿರ್ತೀವಿ ಹತ್ತತ್ರ. ಹ್ಞೂ ಹಾಂ ಹಾಂ.
ಹ್ಞೂ ಹ್ಞೂ
ನನ್ನ ನಂಬರು 9902038931. ನಿಮ್ಮ ನಂಬರ್ ಹೇಳ್ಬಿಡಿ ಸರ್. ಹಾಂ, Okay, thank you sir.
9980422594. ಹ್ಞೂ
ಈಗ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಣ್ಣವ್ರಿಗಾರು ಫೋನ್ ಮಾಡಿ ಅಥವಾ ನಮಗಾರು ಫೋನ್ ಮಾಡಿ. ನಿಮಗೆ ಬೆಳೆ ಬಗ್ಗೆ ಮಾಹಿತಿ ಬೇಕು ಅಂದರೆ ಸಂಪೂರ್ಣ ಕೊಡ್ತೀನಿ. ನೋಡಿ ಸರ್, ಇಲ್ಲಿ ಒಂಚೂರು ಭೂಮಿ ಫಲವತ್ತತೆ ಆಗಿರೋದಕ್ಕೆ ಸ್ವಲ್ಪ ಬದಲಾವಣೆ ಒತ್ತಾಗಿದೆ ಚೆನ್ನಾಗಿ,
ಹ್ಞೂ ಹ್ಞೂ
ಸ್ವಲ್ಪ ಫಲವತ್ತತೆ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಮರಿಗಳನ್ನ ದಯವಿಟ್ಟು ಮೊದಲು ತೆಗ್ಸಿಸ್ಬಿಡಿ.
ಸರ್, ಇವಾಗ ಇವತ್ತು ಬರಬೇಕಾಯ್ತು, ಆದರೂ ಬರಲಿಲ್ಲ. ನನಗೆ ಒಂದು ಸ್ವಲ್ಪ ಕಾಲು ನೋವಾಗ್ಬಿಡ್ತಿಲ್ಲ, ನಾನೇ ತಗೊಂಡು ಬರ್ತಾ ಇದ್ದೆ ನೋಡಿ, ಅಲ್ಲಿ ಅಲ್ಲಿ ಕುಯ್ಕೊಂಬಂದಿದ್ದೆ ಮಧ್ಯದಲ್ಲಿ.
ಹಾಂ, ಆ ಕಡೆ ಆ ಕಡೆ ಮಾಡ್ಕೊಂಬಂದಿದ್ರು ಹೌದು.
ಹಾಂ, ಕಾಲು.
ಹ್ಞೂ, ತುಂಬ ಈ ಕಡೆ ಎಲ್ಲ ಬೇಗ ಗೊನೆ ಬರೋ ಜಾಗ ಸರ್ ಇವು.
ಹಾಂ
ಈ ಏರಿಯಾಕ್ಕೆ ಬೇಗ ಗೊನೆ ಬರುವಂಥ ಜಾಗ ಇದು, ಬೇಗ ಬರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು 1.5 ತಿಂಗಳಲ್ಲೆಲ್ಲ ಬಂದ್ಬಿಟ್ಟು ಸ್ಟಾರ್ಟ್ ಆಗುತ್ತೆ ಅದು ಗೊನೆಗಳು.
ಹ್ಞೂ ಹ್ಞೂ
ನೋಡಿ, ಟ್ವಿನ್ಸ್ ಬಿಟ್ಟಿದ್ದಾವೆ, ಅದು ಹಂಗೆ ಉಳ್ಕೊಂಡಿದೆ.
ಹಾಂ.
ಡಬಲ್ ಬಿಟ್ಟಿದ್ದವು. ಇವು ಮರಿ ತೆಗಿಲಿಲ್ಲ ಅಂದ್ರೆ ಏನಾಯ್ತು ಅಂದರೆ ಸರ್, ತಾನು ತನ್ನ ಪಕ್ಕ ತನ್ನ ಭುಜದ ಮಟ್ಟಕ್ಕೆ ಮಕ್ಕಳಿದ್ದಾರೆ ಅಂದಾಗ ತಾನು ಊಟ ತಗೊಳಕ್ ನೋಡಲ್ಲ.
ಹಾಂ. ಹಾಂ. ಹಾಂ, ಇಲ್ಲ, ನಾಳೆಯಿಂದ ಕುಯ್ಸ್ತಾಕ್ತೀನಿ, ಹೇಳಿದ್ದೀನಿ.
ಹಾಗಾಗಿ ಮಕ್ಕಳು ಕೊಡೋಕೆ ಶುರು ಮಾಡ್ತದೆ. ಇದನ್ನು ಏನು ಕೇಳ್ತೀವಿ ಅಂದರೆ, ಈಗ ನಾವು ನಮ್ಮ ಮದುವೆ ಆಗಿ ಮಕ್ಕಳಾದ ತಕ್ಷಣ ಒಂದು ಚಾಕ್ಲೇಟು ನಾವು ತಿನ್ನಲ್ಲ.
ನಿಜ.
ಇದು ತನ್ನ ಎದೆ ಮಟ್ಟಕ್ಕೆ ಬಂದ್ಬಿಡ್ತದೆ. ಈ ಮಕ್ಕಳು ಎದೆ ಮಟ್ಟಕ್ಕೆ ಬತ್ತು ಅಂದರೆ ತನ್ನ ಮಕ್ಕಳು ಕೊಡೋಕೆ ಶುರು ಮಾಡ್ಬಿಡ್ತದೆ.
ಹಾಂ ಹಾಂ.
ತಾನು ಗೊನೆ ಕೊಡೋಕ್ಕೆ ಸಣ್ಣ ವೀಕ್ ಮಾಡ್ಕೊಬಿಡ್ತದೆ.
ಹಾಂ, ಸರಿ ಸರಿ.
ಸೊ ಅದಕ್ಕೋಸ್ಕರ ಅದನ್ನು ತೆಗೀರಿ ಅಂತ ಹೇಳೋದು.
ಹ್ಞೂ
ಈ ಭಾಗದಲ್ಲಿ ಬೇಗ ಗೊನೆ ಬರ್ತದೆ ಸರ್ ಆ ಭಾಗಕ್ಕಿಂತ.
ಹ್ಞೂ
ಇನ್ನೊಂದು ರೌಂಡ್ ಗೊಬ್ಬರ ಕೊಡಬೇಕಾಯ್ತದೆ.
ಹ್ಞೂ.
ಗೊಬ್ಬರ ಆಮೇಲೆ ನೀರನ್ನ ಇಲ್ಲಿಗೆ ಹಾಯಿಸಿ ನಾವು ಹೋಯ್ತಾ ಇದೀವಲ್ಲ, ಈ ಜಾಗಕ್ಕೆ ಹಾಯಿಸಿ.
ಹಾಂ, ಅಲ್ಲಿಗೆ ಹಾಯಿಸ್ತಾ ಇರೋದು ಸರ್.
ನೀರು ಜಾಸ್ತಿನೂ ಮಾಡಿಲ್ಲ ಇವರು, ಕರೆಕ್ಟಾಗಿದೆ.
ಹಾಂ.
ಮಳೆ ಬಿದ್ದಿರೋದ್ರಿಂದ ಇಷ್ಟು ತೇವ ಇದ್ದರೆ ಸಾಕು, ಏನು ತೊಂದರೆ ಏನಿಲ್ಲ.
ಹ್ಞೂ
ಇದು ಕರೆಕ್ಟಾಗಿದೆ.
ಹ್ಞೂ
ತೇವ ಜಾಸ್ತಿ ಆಗದಂಗೆ ನೋಡ್ಕೋಬೇಕು. ನೀರು ಇನ್ನೇನು ನೀರು ಬಸ್ತೋಗಂಗೆ ನೀರು ನಿಲ್ಲಬಾರ್ದು ಅದು.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ಬಂದಿದೆ ಸರ್, ಏನು ತೊಂದರೆ ಇಲ್ಲ. ಈ ತರಗುಗಳನ್ನು ಅವಾಯ್ಡ್ ಆಗ್ತವೆ.
ಹಾಂ ಹಾಂ.
ಇದು ಬೇರ್ಗೆ ಏಟಾಗಿರೋ ಇದು ಭಾಗ ಇದು.
ಹ್ಞೂ.
ಆವಾಗ ನೆಕ್ಸ್ಟಿಂದೆಲ್ಲ ಅವಾಯ್ಡ್ ಆಗಿದೆ.
ಹಾಂ ಹಾಂ.
ನೀವು ಅದು ಡ್ರಂಚಿಂಗ್ ಮಾಡಿದ್ರಲ್ಲ, ಆವಾಗಲೇ ಇವೆಲ್ಲ ಪೂರ್ತಿ ಕಂಟ್ರೋಲ್ ಬಂದಿರೋದು.
ಹಾಂ ಹಾಂ ಹಾಂ. ಹ್ಞೂ, ಏರ್ ಬಿದ್ದಿದೆ. ಹ್ಞೂ.
ಮೊದಲು ಈ ಮಣ್ಣು ಯಾರು ಹಾಕ್ಸ್ತಾರಲ್ಲ ಸರ್, ಆ ಯಾರು ಹಾಕ್ಸ್ದಾಗ ಆ ತೊಂದರೆ ಆಗಿರೋದು ಅಷ್ಟೇ.
ಹಾಂ ಹಾಂ ಹಾಂ.
ಟೋಟಲ್ ಇದು 7ನೇ ತಿಂಗಳಲ್ವಾ ರನ್ನಿಂಗು?
ಹೌದು ಸರ್, 7ನೇ ತಿಂಗಳು.
6 ತಿಂಗಳು ಮುಗೀತಾ, 7ನೇ ತಿಂಗಳು ರನ್ನಿಂಗು. ಹೆಚ್ಚಿನ ಮಾಹಿತಿಗೆ 9902038931ಗೆ ಕರೆ ಮಾಡಿ.
ಹಾಂ. ಹ್ಞೂ
Thank you sir. ಇವತ್ತೇ ಸರ್ ನನಗೆ ಫೋನ್ ಬರ್ದಾನೆ ಇರೋದು.
ಹ್ಞೂ.